ನಮಸ್ಕಾರ ವೀಕ್ಷಕರೇ, ಪಂಡಿತ್ ರಾಘವೇಂದ್ರ ಗುರುಜಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ವೀಕ್ಷಕರೇ, ಈ ಒಂದು ತಂತ್ರವನ್ನು ನೀವು ಮಾಡಿದರೆ ಮನೆಯಲ್ಲೇ ಕುಳಿತುಕೊಂಡು ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ನಿಮಗೆ ಸಿಗ್ತಾಳೆ. ಮತ್ತು ಯಾವುದೇ ರೀತಿ ಅಡೆತಡೆ, ತೊಂದರೆ, ಮನಸ್ತಾಪನೆ ಏನೂ ಸಹ ಆಗಲ್ಲ. ಈ ಹುಡುಗಿಯನ್ನು ನೀವು ಇಷ್ಟಪಟ್ಟಿರ್ತೀರ, ಆ ಒಂದು ಹುಡುಗಿಯ ಒಂದು ಚಿತ್ರ ಮತ್ತು ನಿಮ್ಮ ಒಂದು ಚಿತ್ರವನ್ನು ಬರೆಯಬೇಕು ವೀಕ್ಷಕರೇ. ತದನಂತರ ಇಲ್ಲಿ ಮಧ್ಯದಲ್ಲಿ ಇಬ್ಬರ ಹೆಸರನ್ನು ಬರೆಯಬೇಕು ವೀಕ್ಷಕರೇ. ಈ ರೀತಿ ನಾವು ಈ ಒಂದು ಮಂಡಲವನ್ನು ಯಾವ ರೀತಿ ಹಾಕಿದ್ದೀವೋ ಇದಕ್ಕೆ ಸ್ತ್ರೀ ಸ್ತಂಭನ ಮಂಡಲ ಅಂತ ಹೇಳ್ತಾರೆ ವೀಕ್ಷಕರೇ. ಈ ಒಂದು ಸ್ತ್ರೀ ಸ್ತಂಭನ ಮಂಡಲವನ್ನು ಹಾಕಬೇಕು ವೀಕ್ಷಕರೇ, ಆಯಿತಾ? ಒಂದು ಬಿಳಿಯ ಹಾಳೆಯ ಮೇಲೆ ಬರೆದು, ನಾನು ಹೇಗೆ ಬರೆದಿದ್ದೇನೋ ಈ ರೀತಿ ಬರೆದು, ಇದರ ಮಧ್ಯೆ ಯಾವುದೇ ರೀತಿ ಚೇಂಜಸ್ ಇರಬಾರ್ದು. ಆದರೆ ಇದರ ಮಧ್ಯದಲ್ಲಿ ನಿಮ್ಮ ಹೆಸರು ಮತ್ತು ಹಾಗೂ ನೀವು ಇಷ್ಟಪಟ್ಟಿರ್ತಕ್ಕಂತಹ ಒಂದು ಹುಡುಗಿಯ ಹೆಸರನ್ನು ಬರೆಯಬೇಕು ವೀಕ್ಷಕರೇ, ಆಯಿತಾ? ತದನಂತರ ಈ ಒಂದು ಹಾಳೆಯಲ್ಲಿ ನೀವು ಅಂದ್ಕೊಂಡಿರುವ ರೀತಿ ಏನಾಗಬೇಕು ಏನಿಲ್ಲ ಅಂತಕ್ಕಂಥದ್ದು ಮನಸ್ಸಲ್ಲಿ ಬೇಡಿಕೊಂಡು ಒಂದು ಲವಂಗವನ್ನು ಅದರಲ್ಲಿ ಹಾಕಬೇಕು ವೀಕ್ಷಕರೇ. ಒಂದು ಲವಂಗವನ್ನು ಹಾಕಿ ಅದನ್ನು ಮಡಚು ಒಂದು ನೈಟು ನೀವು ಮಲಗುವಾಗ ನಿಮ್ಮ ತಲೆದಿಂಬು ಕೆಳಗಡೆ ಇಟ್ಕೊಂಡು ಮಲ್ಕೋಬೇಕು ವೀಕ್ಷಕರೇ. ಮತ್ತು ಬೆಳಗಿನ ಜಾವ 4 ಗಂಟೆಗೆ ಎದ್ದು ಅದನ್ನು ನೀವು ತೆಗೆದು ನೋಡಬೇಕು. ಅದನ್ನು ಏನು ಬರೆದಿರ್ತೀರೋ ಅದನ್ನು ನೀವು ಕಣ್ಣಾರೆ, ನಿಮ್ಮ ಕಣ್ಣಾರೆ ನೋಡಬೇಕು ವೀಕ್ಷಕರೇ. ತದನಂತರ ಮತ್ತೊಮ್ಮೆ ಅದನ್ನು ಮಡಚಿ ಅದನ್ನು ನೀವು ಹೋಗಿ ಮನೆಯಲ್ಲಿ ತುಳಸಿ ಗಿಡ ಅಂತ ಇರುತ್ತೆ, ಆ ಒಂದು ತುಳಸಿ ಗಿಡದ ಕೆಳಗಡೆ ಅದನ್ನು ಏನಿರ್ತಕ್ಕಂಥದ್ದು ಹೂತಾಕಬೇಕು ವೀಕ್ಷಕರೇ. ಈ ರೀತಿ ನೀವು ಹೂತಾಕಿದ್ರೆ ನೀವು ಅಂದ್ಕೊಂಡಿರ್ತಕ್ಕಂತಹ ಕೆಲಸ ಕೆಲವೇ ದಿನಗಳಲ್ಲಿ ಆಗುತ್ತೆ ವೀಕ್ಷಕರೇ. ನೀವು ಇಷ್ಟಪಟ್ಟಿರ್ತಕ್ಕಂತಹ ಸ್ತ್ರೀ ನಿಮ್ಮಂತೆ ಕೈವಶ ಆಗ್ತಾಳೆ ವೀಕ್ಷಕರೇ. ಇನ್ನು ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರುಜಿಗಳ ನಂಬರ್ಗೆ ಕರೆ ಮಾಡಿ. ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅತಿ ಶೀಘ್ರದಲ್ಲಿ ಶಾಶ್ವತವಾಗಿ ಪಂಡಿತ್ ರಾಘವೇಂದ್ರ ಗುರುಜಿ ಪರಿಹಾರ ಮಾಡಿ ಕೊಡ್ತಾರೆ ವೀಕ್ಷಕರೇ, ಆಯಿತಾ? ಇನ್ನು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹಲವಾರು ಕಂಟೆಂಟ್ ವಿಡಿಯೋಗಳು ಹಲವಾರು ದಿನೇ ದಿನೇ ಅಪ್ಲೋಡ್ ಆಗ್ತವೆ.